ಮಳವಳ್ಳಿ ಪಟ್ಟಣದ ದೊಡ್ಡಕೆರೆ ಬಳಿ ಇರುವ ಶ್ರೀ ಮಲೈ ಮಹದೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಅಮಾವಾಸ್ಯೆ ಪ್ರಯುಕ್ತ ಎಣ್ಣೆಮಜ್ಜನ ವಿಶೇಷ ಪೂಜೆ ನಡೆಸಲಾಯಿತು. ದೇವರ ವಿಗ್ರಹಕ್ಕೆ ಹಾಲಿನ ಅಭಿಷೇಕ ನಡೆಸಿ ಹೂವಿನ ಅಲಂಕಾರದಿಂದ ಸಿಂಗರಿಸಿ ಪೂಜೆ ಸಲ್ಲಿಸಲಾಯಿತು. ಈ ವೇಳೆ ನೀಲಗಾರರು ಮಾದಪ್ಪ ಪದ ಹಾಡಿ ರಂಜಿಸಿದರು. ಈ ವೇಳೆ ನೂರಾರು ಭಕ್ತರು ಆಗಮಿಸಿ ದೇವರ ದರ್ಶನ ಪಡೆದು ಪೂಜೆ ಸಲ್ಲಿಸಿದರು. ಆಗಮಿಸಿದ ಭಕ್ತರಿಗೆ ಅನ್ನಸಂತರ್ಪಣೆ ಕಾರ್ಯಕ್ರಮ ನಡೆಸಲಾಯಿತು.
ಚೆಲ್ಬೇಡಿ, ಚೆಲ್ಬೇಡಿ, ದಯವಿಟ್ಟು ಚೆಲ್ಬೇಡಿ. ಹೋಗಿ ಈ ಕಡೆ ಆಯ್ತು ಬಾ, ಅತ್ತಗೆ ಹೋದೆ. ಹಿಂಗ್ ಹೋಗು, ಹಂಗೋಗಿ, ಹಂಗೋಗಿ, ಮುಂದೆ ಮುಂದೆ ಹೋಗಿ.